ತಂಡಗಳಿದ್ದಾರೆ, ನಮ್ಮ ಒಂದು ಫೀಲ್ಡ್ ಸ್ಟಾಫ್ಗಳಿದ್ದಾರೆ, ನುರಿತ ಅನುಭವ ಇರೋಂಥವ್ರು ವ್ಯವಸಾಯದಲ್ಲಿ. ಅವರು ರೈತರ ಮಕ್ಕಳು. ಮತ್ತು ಕಂಪ್ನಿ ಕಡೆಯಿಂದ ಟ್ರೈನಿಂಗ್ ಕೊಟ್ಟಿದ್ದೀವಿ. ಪ್ರತಿಯೊಂದು ಜಿಲ್ಲೆಗೆ ನಾಲ್ಕು ನಾಲ್ಕು ಎಂಪ್ಲಾಯೀಸ್ನ ಅಪಾಯಿಂಟ್ ಮಾಡ್ಕೊಂಡಿದ್ದೀವಿ. ಅದು ನಿರಂತರವಾಗಿ ರೈತರ ಜೊತೆ ಸಂಪರ್ಕ ಇರ್ಲಿಕ್ಕಂತಲೇ ನಾವು ತೊಗೊಂಡಿದ್ದೀವಿ. ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ಮೀಡಿಯೇಟ್ರಿಗೆ ಅವಕಾಶಗಳಿಲ್ಲ ನಮ್ಮಲ್ಲಿ. ನಮ್ದೇನು ಪ್ರಾಜೆಕ್ಟ್ ಇದೆ, ಕಂಪನಿ ಆಯಿತು, ನಮ್ಮ ರೈತರಿಗೆ ಮಾತ್ರ ಅಗ್ರಿಮೆಂಟು. ಮಧ್ಯದಲ್ಲಿ ನಮ್ಮ ಒಂದು ಸಹೋದ್ಯೋಗಿಗಳು ಏನಿದ್ದಾರೆ ಅವ್ರು ಮಾತ್ರ ಇರ್ತಾರೆ. ಅರ್ಥ ಆಯ್ತಲ್ಲ? ಇಲ್ಲಿ ಯಾವುದೇ ಏಜೆಂಟ್ಗಳಿಗೆ, ಇನ್ನೊಬ್ಬರಿಗೆ, ಮತ್ತೊಬ್ಬರಿಗೆ ಯಾರಿಗೂ ಅವಕಾಶ ಇರೋಲ್ಲ. ಮತ್ತು ಸರ್, ಒಂದು ನಾವು ಈ ಕಡೆ ಬಂದಾಗ ಆ, ನಮ್ಮ ಒಂದು ಇದನ್ನಲ್ಲಿ ಪ್ಲಾಟ್ಫಾರ್ಮ್ ಒಂದು ಇದಿದೆ, ಚಾನಲ್ ಇದೆ. ಆ ಚಾನಲ್ನ ನೋಡೋದಾಗ ಒಬ್ಬ ಶಿವರಾಮ್ ಕುರಿ ಸರ್ ಅಂತಿದ್ದಾರೆ ಇಲ್ಲಿ ಗಬ್ಬೂರ್ನವರು. ಅವರು ಪ್ರಗತಿಪರ ರೈತರು ಮತ್ತು ಎಫ್ ಇ ಒ ನಿರ್ದೇಶಕರು ನಿರ್ದೇಶಕರಿದ್ದಾರೆ ಮತ್ತು ಈಗ ಆಪ್ಕಾಮ್ಸ್ ನಿರ್ದೇಶಕರಾಗಿದ್ದಾರೆ, ಎಲ್ಲ ಥರದ್ದು ಆಗಿದ್ದಾರೆ. ಅವ್ರು ಫಸ್ಟ್ ಬಂದಾಗ ಆ, ನಮ್ಮನ್ನು ನೇರವಾಗಿ ಕರ್ಕೊಂಬಂದಿದ್ದು ನಮ್ಮ ಉಕ್ಕುನ್ ಸರ್ ಹತ್ರ. ಫಸ್ಟ್ ಭೇಟಿ ಮಾಡ್ತೀವಿ, ಅವ್ರ ಹೊಲ ನೋಡ್ಕೊ ಬರ್ತೀವಿ. ಅವರೆಲ್ಲ ನಮ್ಮ ಪ್ರಾಜೆಕ್ಟ್ನ ಇಷ್ಟಪಟ್ಟಿರ್ತಾವೆ ಹೇಳಿರ್ತೀವಿ. ಫಸ್ಟು ಕರ್ಕೊಂಬಂದು ಇಂಟ್ರೊಡ್ಯೂಸ್ ಮಾಡೋದು ಉಕ್ಕುನ್ ಸರ್ಗೆ. ಯಾಕೆ ಅಂತಂದರೆ ಅವ್ರಿಗೆ ಭಾಳ ಇಂಟ್ರೆಸ್ಟ್ ಇರುತ್ತೆ. ಮತ್ತು ಉಕ್ಕುನ್ ಸರ್ ಹತ್ರ ಬಂದಾಗ ನಮ್ಮ ಪ್ರಾಜೆಕ್ಟ್ ಬಗ್ಗೆ ಎಲ್ಲ ನೀಟಾಗಿ ಹೇಳ್ತೀವಿ. ಹೇಳಿದಾಗ ಅವ್ರಿಗೆ ಇಂಟ್ರೆಸ್ಟ್ ಆಗ್ತದೆ. ಇಂಟ್ರೆಸ್ಟ್ ಆದಾಗ ಏನಾಗುತ್ತೆ ಅಂತ, ಫಸ್ಟು ಅವ್ರು ಏನು ಮಾಡ್ತಾರೆ ಅಂತಂದರೆ ಒಂದು ಫ್ರೀ ಮಾಡಿಕೊಂಡು ಇಲ್ಲಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರಿಂದ ಕೋಲಾರಲ್ಲಿ ನಾವೊಂದು ಇಪ್ಪತ್ತು ಮೂವತ್ತು ಎಕರೆ ಮಾಡಿರ್ತೀವಿ. ಆಗ ಒಂದು ವರ್ಷ ಆಗಿರುತ್ತೆ. ಆ ರೈತರನ್ನೆಲ್ಲ ಭೇಟಿ ಮಾಡ್ತಾರೆ. ಫಸ್ಟ್ ನಮ್ಮ ಕಂಪ್ನಿ ಬಗ್ಗೆ ತಿಳ್ಕೊತಾರೆ. ಆಮೇಲೆ ರೈತರನ್ನ ಅಲ್ಲಿ ನಾಟಿ ಮಾಡಿದಂಥ ರೈತರನ್ನೆಲ್ಲ ಬಂದು ಭೇಟಿ ಮಾಡೋಕ್ಕಾದಾಗ ರೈತರ ಒಪಿನಿಯನ್ ತಗೋತಾರೆ. ಯಾಕೆ ತಗೋತಾರೆ ಅಂತಂದರೆ, ಕೋಲಾರ ಭಾಗದಲ್ಲಿ ಇಡೀ ಪ್ರಪಂಚಕ್ಕಾಗೋಷ್ಟು ತರಕಾರಿಗಳನ್ನ ಬೆಳೀತಾರೆ, ವಿತ್ ಕೆಮಿಕಲ್ ಆಗೇ ಬೆಳೀತಾರೆ. ಆರ್ಗ್ಯಾನಿಕ್ ಆಗಂತೂ ಯಾರು ಬೆಳೆಯಲ್ಲ. ಯಾಕಂದ್ರೆ ನಾನು ರೈ ಕೋಲಾರನೋನೆ, ನಾವು ವ್ಯವಸಾಯ ಮಾಡ್ತೀವಿ. ಯಾಕೆ ಅಂತಂದ್ರೆ ಯಾರ್ಯಾರು ತರಕಾರಿಗಳು ಹೆಚ್ಚಿಗೆ ಬೆಳೀತಾರೋ ಆ ರೈತರೆಲ್ಲ ಆಲ್ಮೋಸ್ಟ್ ಅಲ್ಲಿ ಕೆಮಿಕಲ್ಸ್ ಮೇಲೆ ಡಿಪೆಂಡ್ ಆಗಿರ್ತಾರೆ. ಈ ಟ್ರಿಪ್ಸು, ಮೈಟ್ಸು, ರೋಗ, ಇನ್ನೊಂದು ಮತ್ತೊಂದು ಎಲ್ಲ ಸೇರಿರ್ತದೆ. ಬಟ್ ಅಲ್ಲಿ ಅರ್ಥ ಮಾಡ್ಕೊಂಡ್ರು ಸರ್ರು, ಕೆಮಿಕಲ್ಸ್ ಇಲ್ಲದೆ ಇರೋಂಥದ್ದು ಇದೊಂದಿದೆ, ಯಾಕೆ ರೈತರು ಮಾಡೋಕ್ಕಾಗಲ್ಲ, ಯಾಕೆ ನಮ್ಮ ಭಾಗದಲ್ಲಿ ನಾಟಿ ಮಾಡ್ಸೋಕ್ಕಾಗಲ್ಲ ಅಂತೇಳಿ. ಮತ್ತು ನಮ್ಮ ಭಾಗದ ರೈತರನ್ನ ಒಪಿನಿಯನ್ ಕೇಳ್ತಾರೆ. ಆಲ್ರೆಡಿ ನಾವು ಸೊರ್ಗೋಗಿದ್ದೀವಿ ಬೇರೆ ಥರದ ಬೆಳೆಗಳು ಬೆಳೆದು ಬೆಳೆದು ಬೆಳೆದು. ಟಮಾಟೆ ಬೆಳಿತೀವಿ, ರೇಟ್ ಇದ್ದರೆ ಮಾತ್ರ ಲಾಟ್ರಿ ತಗೋತೀವಿ. ಲೇ ರೇಟ್ ಇಲ್ಲ ಅಂತಂದ್ರೆ ಮತ್ತೆ ಬೀದಿಯಲ್ಲಿ ಎಲ್ಲ ಒಂದು ಕಡೆ ಬೈಪಾಸಲ್ಲೋ ಇಲ್ಲ ಹೋಗಿ ಮಂಡಿಗಳ ಹತ್ರ ಸುರಿದ್ಬಿಟ್ಟು ಬರೋದು, ಧರಣಿಗಳು ಮಾಡೋದೆಲ್ಲ ನೋಡಿದ್ದೀರಿ ನೀವೆಲ್ಲ. ಅರ್ಥ ಈ ಥರ ಆಗ್ತಾ ಇದೆ. ಹಲಸಿನ ಕೃಷಿ ಬೆಸ್ಟ್ ಇದೆ ಅಂತೇಳಿ. ಮತ್ತು ಅಲ್ಲಿ ಕೋಲಾರ ಭಾಗದಲ್ಲಿ ಒಂದೇ ಒಂದು ಕಾನ್ಫಿಡೆನ್ಸ್ ಏನಂತಂದರೆ, ತೋಟಗಾರಿಕೆದು ಒಂದು ಜಿಲ್ಲೆದೊಂದು ಇದಿದೆ, ಆಫೀಸ್ ಇದೆ, ಮತ್ತು ಕಾಲೇಜು ಅಲ್ಲೇ ಇದೆ, ಲ್ಯಾಬ್ ಎಲ್ಲ ಅಲ್ಲೇ ಇದೆ. ಅಲ್ಲಿ ಆಲ್ಮೋಸ್ಟ್ ಆಲ್ ಒಂದು ಮೂವತ್ತು ವರ್ಷದ್ದು ಗಿಡಗಳಿದ್ದಾವೆ ಹಲಸಿಂದು. ಆ ರೈತರಿಗೆ ಕಾನ್ಫಿಡೆನ್ಸ್ ಏನಂತಂದರೆ, ಸೀಸನ್ ಬಂದಾಗ ಮಾತ್ರ ತಿಂತೀವಿ, ಇದ್ರಲ್ಲಿ ಮೌಲ್ಯವರ್ಧನ ಪದಾರ್ಥಗಳು ಮಾಡ್ತಾರಾ ಮಾಡಲ್ಲ ಅಂತ ಅವ್ರಿಗೂ ಗೊತ್ತಿಲ್ಲ. ಅಲ್ಲಿ ಹಲಸಿನ ತೋಪೆ ಇದೆ, ಗೌರ್ಮೆಂಟಿಂದನೇ ಮಾಡಿದ್ದಾರೆ, ಅವ್ರಿಗೂ ಗೊತ್ತಿಲ್ಲ. ಬಟ್ ವಿಚಾರ ಎಲ್ಲಿ ಹಲಸಿನ ಬಗ್ಗೆ ಹೆಚ್ಚಿಗೆ ಒಲವಿದೆ ಅಂತಂದರೆ, ಉಡುಪಿ ಆಗಿರ್ಬೋದು, ನಮ್ಮ ದಕ್ಷಿಣ Kannada ಆಗಿರ್ಬೋದು, ನಮ್ಮ ಕೇರಳ ಕೇರಳ ಇದೆಲ್ಲ ಕೋಸ್ಟಲ್ ಬೆಲ್ಟಲ್ಲಿ ಮಾತ್ರ ಹಲಸಿನ ಬಗ್ಗೆ ಅವೇರ್ನೆಸ್ ಇದೆ. ಇಡೀ ಪ್ರಪಂಚಕ್ಕೆ ಹೆಚ್ಚಿಗೆ ಬಿಸ್ನೆಸ್ ಎಕ್ಸ್ಪೋರ್ಟ್ ಮಾಡೋಂಥವ್ರು ಯಾರಂತಂದ್ರೆ ಕೇರಳನೇ.
ಬೇಕಾದ್ರೆ ಸ್ಟಡಿ ಮಾಡ್ಬೋದು ನೀವು. ಇಡೀ ಪ್ರಪಂಚದಲ್ಲಿ ಒಂದು ಎಂಬತ್ತು ಕಂಟ್ರಿ ತೊಂಬತ್ತು ಕಂಟ್ರಿನಲ್ಲಿ ಕೇರಳದವ್ರು ಎಲ್ಲಾ ದೇಶಗಳಲ್ಲೂ ಇದ್ದಾರೆ. ಅವರಿಗೆ ಅಲ್ಲಿ ಏನ್ ಬಿಸ್ನೆಸ್ ಮಾಡ್ಬೋದು, ಏನ್ ಡೆವಲಪ್ ಮಾಡ್ಬೋದು ಅಂತ ಗೊತ್ತಿದೆ. ಮತ್ತೆ ಹೆಚ್ಚಿಗೆ ಹಲಸನ್ನ ಬೆಳೆಯೋರು ನಾವು Karnataka ದವ್ರು, ಗೊತ್ತಾ? ನಮ್ಮ ಉಡುಪಿ ಆಗಿರ್ಬೋದು, ದಕ್ಷಿಣ Kannada ಆಗಿರ್ಬೋದು, ಅವ್ರು ಮಾತ್ರ ಹೆಚ್ಚಿಗೆ ಬೆಳೀತಾರೆ ಹಲಸು. ಮತ್ತೆ ನಮ್ಮ ಒಂದು ಹಾಸನ ಆಗಿರ್ಬೋದು, ಇವತ್ತೂ ಜವಾರಿ ಗಿಡಗಳಿದಾವೆ, ಅವರೆಲ್ಲ ಬೆಳೀತಿದ್ದಾರೆ. ಅದ್ರ ಜೊತೆಗೆ ಮತ್ತೆ ತುಮಕೂರಿದೆ, ತುಮಕೂರಲ್ಲಿ ಹೆಚ್ಚಿಗೆ ಹಲಸಿಂದು ಜವಾರಿ ಮರಗಳಿದ್ದಾವೆ. ಅದೇನ್ ಮಾಡ್ತಾರೆ, ಈಗ ಸೀಸನ್ ಇದೆ, ಕಲೆಕ್ಷನ್ ಮಾಡ್ಕೊಂತಾರೆ, ಎಲ್ಲ ಒಂದ್ ಕಡೆ ಉಡ್ಡೆ ಹಾಕೊಂತಾರೆ, ಬೇರೆ ಬೇರೆ ರಾಜ್ಯಗಳಿಗೆಲ್ಲ ಎಕ್ಸ್ಪೋರ್ಟ್ ಮಾಡ್ಬಿಡ್ತಾರೆ. ಬಟ್ ಹಲಸಲ್ಲಿ ಇಲ್ಲಿಂದ ತಗೊಂಡೋಗಿ ಕೇರಳಕ್ಕೆ ಹೋಗ್ತಾರೆ ಕೆಲವರೆಲ್ಲಾನು. ಅಲ್ಲಿ ಮೌಲ್ಯವರ್ಧನ ಪದಾರ್ಥಗಳನ್ನ ಮಾಡಿ ಎಕ್ಸ್ಪೋರ್ಟ್ ಮಾಡೋಂಥವ್ರು ಏಕೈಕ ರಾಜ್ಯ ಅಂತಂದ್ರೆ ಅದು ನಮ್ಮ ಕೇರಳದವ್ರೊಬ್ರೆ. ಇವತ್ತು ನಮ್ಮ ಪುಣ್ಯ ಏನಂತಂದ್ರೆ, ಇವತ್ತು ನಮ್ಮ ಕಂಪ್ನಿನೇ ಏನಾಗಿದೆ ಅಂತಂದ್ರೆ ಕೇರಳದೇ ಆಗಿದೆ. ಹಲಸಿನ ಕೃಷಿನೂ ಕಂಪ್ನಿನೇ ಮಾಡಿಸುತ್ತೆ. ಮತ್ತೆ ಅದನ್ನ ಏನ್ ಮಾಡಿಸ್ತಾ ಇದೀವಿ, ವ್ಯವಸಾಯ ಮಾಡಿಸ್ತಾ ಇದ್ದೀವಿ, ಅದ್ರಲ್ಲಿ ಬರೋಂಥ ಫಲನ ಕಂಪ್ನಿಯೇ ತಗೊಳುತ್ತೆ. ಅದು ಏನೇನ್ ಮಾಡ್ಬೇಕು ಅದೆಲ್ಲ ಮಾಡಿ ನಮ್ಮ ಒಂದು ನಮ್ಮ ದೇಶದಲ್ಲಿ ಮಾರ್ಕೆಟ್ ಆಗಿರ್ಬೋದು, ಹೊರ ದೇಶಗಳಿಗಾಗಿರ್ಬೋದು, ಮೌಲ್ಯವರ್ಧನ ಪದಾರ್ಥಗಳನ್ನ ಮಾಡಿ ಹೊರದೇಶಕ್ಕೆ ಕಳಿಸುವಂತ ಕಾರ್ಯಕ್ರಮನ ನಮ್ಮ ಕಂಪನಿ ಹಮ್ಮಿಕೊಂಡಿದೆ. ಆಲ್ರೆಡಿ ನಮ್ದು ಒಂದು ಹದಿನೈದು ವರ್ಷದಿಂದ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಲ್ಲಿ ಇದೆ, ಆಲ್ಮೋಸ್ಟ್ ಅಲ್ಲಿ ಇದೆ, ಅರ್ಥ ಆಯ್ತಲ್ಲ? ಮತ್ತೆ ಮತ್ತೆ ಹಲಸಿನ ಕೃಷಿ ಮಾಡಿದಾಗ ರೈತರಿಗೆ ಒಂದು ಒಂದು ವರದಾನ ಏನಂತಂದ್ರೆ, ಯಾವತ್ತಿಗೂ ಅಂಡರ್ಗ್ರೌಂಡ್ ವಾಟರ್ ಡೆವಲಪ್ ಆಗುತ್ತೆ, ನೀರಿನ ಸಮಸ್ಯೆ ಬರೋದೇ ಇಲ್ಲ. ಯಾಕೆ ಅಂತಂದ್ರೆ ಹಲಸು ಬಂದು ಕಾಡು ಜಾತಿಗೆ ಸೇರಿದೆ, ಈ ಬೇರ್ ಇದೆಯಲ್ಲ ಇದು ಜವಾರಿ ಇರುತ್ತೆ, ಇದು ಮಾತ್ರ ಹೈಬ್ರಿಡ್ ಆಗಿರೋದ್ರಿಂದ ಇನ್ನು ಉಳಿದಿದ್ದೆಲ್ಲ ನಮ್ಮ ದೇಶ ತಳಿಗೆ ಗ್ರಾಫ್ಟಿಂಗ್ ಮಾಡಿದೀವಿ. ತುಂಬಾ ಆಳಕ್ಕೆ ಹೋಗುತ್ತೆ ಬೇರು. ಬೇರು ಹೋದಾಗ ಏನಾಗುತ್ತೆ ಅಂದ್ರೆ ನೀರನ್ನ ಸ್ಟೋರ್ ಮಾಡ್ಕೊಳ್ಳೋಂಥ ಕೆಪಾಸಿಟಿ ಹಲಸಿಗಿದೆ. ನಿಮ್ಗೆ ಇವತ್ತು ಒಂದ್ ಇಂಚ್ ಬರ್ತಿರ್ಬೋದು ನಿಮ್ಮ ಭೂಮಿದಲ್ಲಿ, ಒಂದೂವರೆ ಇಂಚ್ ಬರ್ಬೋದು. ಕ್ರಮೇಣ ಹೋಗ್ತಾ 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 ನಿಮ್ಮ ಒಂದು ಭೂಮಿದಲ್ಲಿ ಬೋರ್ವೆಲ್ ಕೂಡ ರೀಜನರೇಟ್ ಆಗುವಂತ ಅವಕಾಶಗಳು ಬಹಳ ಇದೆ. ಅರ್ಥ ಆಯ್ತಲ್ಲ? ಇದು ಒಂದು ನಮ್ಮ ರೈತರಿಗೆ ವರದಾನನೇ. ಮತ್ತೆ ಯಾವತ್ತಿಗೂ ಮೂವತ್ತು ವರ್ಷ ಅಲ್ಲ, ನಮ್ಮ ಕಂಪನಿ ಇರೋ ತನಕನು ನಮ್ಮ ಜೊತೆ ನಮ್ಮ ರೈತರು ಇರ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಹಲಸಿನ ಕೃಷಿ ಇಡೀ ನಮ್ಮ ರೈತರು ಹೇಳ್ತಾರೆ, ಇದಕ್ಕೆ ಔಷಧಿ ಇಲ್ಲ, ಗೊಬ್ಬರ ಇಲ್ಲ, ಇನ್ನೇನು ಅಂತಂದ್ರೆ ಸೋಂಬೇರಿ ಬೆಳೆನ ಅಂತ ಕೇಳ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಸೋಂಬೇರಿ ಬೆಳೆನೆ. ನಮ್ಮ ರೈತರಿಗೆ ಬೇಕಾಗಿರೋದು ಏನ್ ಗೊತ್ತಾ? ಅವ್ರ ಅಟೆಂಡೆನ್ಸ್ ಬೇಕು. ಅಟೆಂಡೆನ್ಸ್ ಅಂದ್ರೆ ಗಿಡಕ್ಕೆ ಏನೇನ್ ಬೇಕಂತ ಅಬ್ಸರ್ವ್ ಮಾಡಿದ್ರೆ ಸಾಕು, ಅಬ್ಸರ್ವ್ ಮಾಡಿದ್ರೆ ಸಾಕಾಗ್ತದೆ. ಗಿಡಕ್ಕೆ ಯಾವ ಟೈಮ್ ನೀರು ಕೊಡಬೇಕು, ಯಾವ ಟೈಮ್ಗೆ ಆರ್ಗಾನಿಕ್ ಫರ್ಟಿಲೈಸರ್ ಕೊಡ್ಬೇಕು ಅಷ್ಟೇ. ಇನ್ನ ಪಂಪ್ ಹಾಕೊಳ್ಳೋದು, ಹೆವಿ ಸ್ಪ್ರೇಗಳು ಮಾಡೋದು ಅದೆಲ್ಲ ಅವಶ್ಯಕತೆ ಇಲ್ಲ. ಹುಳ ಅಂತೂ ಬರುತ್ತೆ, ಬರ್ದೇ ಅಂತೇನಿಲ್ಲ. ಅದಕ್ಕೆಲ್ಲ ನಾವು ಅಡ್ವೈಸ್ ಮಾಡ್ತೀವಿ, ಆರ್ಗಾನಿಕ್ ಆಗಿ ಅಡ್ವೈಸ್ ಮಾಡ್ತೀವಿ. ಪ್ರಿವೆಂಟಿವ್ is better than, ಮೊದಲೇ ಮಾಡ್ಕೊಂಡ್ರೆ ಏನಾಗ್ತದೆ, ಎಲ್ಲ ಕ್ಲಿಯರ್ ಆಗ್ಬಿಡ್ತದೆ. ಅರ್ಥ ಆಯ್ತಾ? ಬ ಇವತ್ತಿಗೂ ನಮ್ಮ ಇಲ್ಲಿ ಮಹೇಶಲ್ಲಿ ಮಾಡಿದ್ದಾರೆ, ಇದುವರೆಗೂ ಒಂದು ಸ್ಪ್ರೇ ಮಾಡಿಸಿಲ್ಲ ನಾವು. ಇಲ್ಲಿದೆ, ಇಲ್ಲೆಲ್ಲ ಮೂರು ತಿಂಗಳಾಗಿದೆ ಗಿಡ ನಾಟಿ ಮಾಡಿಸಿ, ಇದುವರೆಗೂ ಒಂದು ಔಷಧಿನ ನಾವು ಸ್ಪ್ರೇ ಮಾಡಿಸಿಲ್ಲ. ನಮ್ಮ ಇವರು ಇದ್ದಾರೆ, ಸೂರ್ಯನಾರಾಯಣ ರಾಜು ಇದ್ದಾರೆ, ಅವರು ಇದುವರೆಗೂ ಒಂದು ಸ್ಪ್ರೇ ಮಾಡಿರಲ್ಲ. ಮಾಡಿದ್ರೆ ಸರ್? ಇದುವರೆಗೂ ಸ್ಪ್ರೇ ಮಾಡಿಲ್ಲ. ಎಂಟು ತಿಂಗಳು ಒಂಬತ್ತು ತಿಂಗಳು ಗಿಡ ಆಗಿದೆ, ಏಜ್ ಆಗಿದೆ ಅಷ್ಟು. ಇನ್ನು ಬೇರೆ ತರ ನಾವು ಬೆಳೆಗಳು ಮಾಡಿದ್ರೆ ಎಷ್ಟು ಲೀಟರ್ನ ಸ್ಪ್ರೇ ಮಾಡ್ತಿದ್ದೆ ಔಷಧಿಗಳು, ಎಷ್ಟು ಅಮೌಂಟ್ನ ಖರ್ಚು ಮಾಡ್ತಿದ್ವಿ ಅನ್ನೋದು ಕೂಡ ಬೇಕಾಗುತ್ತೆ. ಅರ್ಥ ಆಯ್ತಾ ಸರ್? ಅದಕ್ಕೆ ನಮ್ಮ ಒಂದು ಕಂಪ್ನಿ ಜೊತೆ ನಮ್ಮ ರೈತರು ಕೈ ಜೋಡಿಸಿದಾಗ ರೈತರಿಗೆ ಯಾವುದೇ ಕಡೆ ಅನ್ಯಾಯ ಆಗೋದಿಲ್ಲ. ನಾವು ಯಾವತ್ತೂ ಅಷ್ಟೇನೆ ಇವತ್ತೇನು ಮಾತು ಕೊಟ್ಟಿದ್ದೀವಿ, ಬೈಬ್ಯಾಕ್ ಅಂತ ಹೇಳಿದೆ, ಹಂಡ್ರೆಡ್ ಪರ್ಸೆಂಟ್ ಬೈಬ್ಯಾಕ್ ಮಾಡ್ಕೋತೀವಿ. ಒಬ್ಬ ರೈತ ಒಂದ್ ಎಕರೆ ಮಾಡ್ಕೊಂಡ್ರೆ ಸಾಕು, ಇಲ್ಲ ಎರಡು ಎಕರೆ ಮಾಡ್ಕೊಂಡ್ರೆ ಸಾಕು. ಇವತ್ತು ನಮ್ದು ಕನಿಷ್ಠ ಅಂದ್ರೆ ಮೂವತ್ತು ರೂಪಾಯಿ ರೇಟ್ ಹೇಳಿ ಹೇಳಿದ್ದೀವಿ. ಒಂದು ಗಿಡದಲ್ಲಿ ನೂರೈವತ್ತು ಕೆ ಜಿ ಸಿಗುತ್ತೆ ವರ್ಷಕ್ಕೆ. ಇದು ಮೂರು ತಿಂಗಳಿಗೆ ಒಂದ್ಸಲ ಕಾಯಿ ಕಟ್ ಮಾಡ್ತೀವಿ. ಒಂಬತ್ತರಿಂದ ಹತ್ತು ತಿಂಗಳು ಕಾಯಿ ಬರುತ್ತೆ ಸರ್. ಇದಕ್ಕೆ ಇಪ್ಪತ್ತೊಂದು ಡಿಗ್ರಿಯಿಂದ ನಲವತ್ತೈದು ಡಿಗ್ರಿ ಟೆಂಪ್ರೇಚರ್ ಇದ್ರೆ ಸಾಕು. ಇಪ್ಪತ್ತೊಂದರಿಂದ ನಲವತ್ತೈದು ಡಿಗ್ರಿ ಟೆಂಪ್ರೇಚರ್ ಇದ್ರೆ ಹಲಸು ಇಳುವರಿ ಜಾಸ್ತಿ ಬರುತ್ತೆ. ಆಜು ಬಾಜು ಇರುತ್ತೆ, ಒಂದೊಂದು ಕಡೆ ಒಂದೊಂದು ಮೂವತ್ತು ಬರುತ್ತೆ, ಮೂವತ್ತಾರು ಬರುತ್ತೆ, ಈ ತರ ಬರುತ್ತೆ. ಮ್ಯಾಕ್ಸಿಮಮ್ ನಲವತ್ತೈದು ಡಿಗ್ರಿ ಟೆಂಪ್ರೇಚರ್ ಇದ್ರೂ ಪ್ರಾಬ್ಲಮ್ ಇರೋದಿಲ್ಲ. ಬಟ್ ಮಳೆಗಾಲದಲ್ಲಿ ನಾಟಿ ಮಾಡಿದ್ರೆ ಸ್ವಲ್ಪ ಜಡಿ ಮಳೆ ಇದ್ದಾಗ ಗಿಡಗಳು ಹಾಳಾಗೋ ಬ- ಸಾಧ್ಯತೆಗಳಿರುತ್ತದೆ. ಮಳೆಗಾಲಕ್ಕೆ ನಾಟಿ ಮಾಡೋದಕ್ಕೆ ನಾವು ಯಾರಿಗೂ ಅವಕಾಶ ಕೊಡೋದಿಲ್ಲ ರೈತರಿಗೆ. ಯಾಕಂದ್ರೆ ಜಡಿ ಮಳೆ ಬಂದಾಗ ಒಂದು ಹದಿನೈದು ದಿನ ಏನಾದರೂ ಕಂಟಿನ್ಯೂಸ್ ಆಗಿ ಮಳೆ ಬಿದ್ದು ಮತ್ತೆ ಬಿಸಿಲೇನಾದ್ರು ಇಲ್ಲ ಅಂತಂದಾಗ ಗಿಡಗಳು ಹಾಳಾಗೋ ಸಾಧ್ಯತೆಗಳಿರುತ್ತೆ. ಇದಕ್ಕೆ ಬೇಸಿಗೆ ಕಾಲದಲ್ಲಿ ನಾಟಿ ಮಾಡ್ಬೇಕಾ, ಮಳೆಗಾಲದಲ್ಲಿ ನಾಟಿ ಮಾಡಬೇಕಂತ ಏನಿಲ್ಲ. ಮಳೆಗಾಲದಲ್ಲಿ ಒಂದು ಬಿಟ್ಟು ನೀವು ಯಾವಾಗಲಾದ್ರೂ ನಾಟಿ ಮಾಡ್ರಿ. ಬಟ್ ಹನಿ ನೀರಾವರಿನ ಅಳವಡಿಸ್ಕೊಳ್ರಿ ಅಷ್ಟೇನೆ. ಮತ್ತೆ ಟೆಂಪ್ರೇಚರ್ ಇರುತ್ತೆ, ಮಧ್ಯಾಹ್ನ ಟೈಮ್ ನೀರು ಮಾತ್ರ ಹರಿಸಿದ್ರೆ ಸಾಕು. ಯಾಕಂದ್ರೆ ಡ್ರಿಪ್ಪಲ್ಲಿ ಆಲ್ಮೋಸ್ಟ್ ಬಿಸಿ ಆಗಿರುತ್ತೆ. ಬೆಳಗ್ಗೆನೋ ಇಲ್ಲ ಸಂಜೆ ನೀರು ಮಾಡ್ಕೊಂಡ್ರೆ ಸಾಕು. ಬಟ್ ಒಂದು ಗಿಡ ನಾಟಿ ಮಾಡಿದ ನಂತರ ಕನಿಷ್ಠ ಈಗ ಒಂದೂವರೆಯಿಂದ ಎರಡು ಲೀಟರ್ ನೀರು ಬೇಕು. ಗಿಡ ಬೆಳೆದಂಗೆ ಬೆಳೆದಂಗೆಲ್ಲ ಸ್ವಲ್ಪ ನೀರನ್ನ ಕೊಟ್ಕೊಂತ ರೈಸ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಮತ್ತೆ ಒಂದು ವರ್ಷ ಎರಡು ವರ್ಷ ತನಕ ಪ್ರೂನಿಂಗ್ ಮಾಡಬಾರ್ದು, ಗಿಡನ ಬೆಳೆಸ್ಕೊಳ್ರಿ. ಮತ್ತೆ ನಾವೇ ಯಾವಾಗ ಪ್ರೂನಿಂಗ್ ಮಾಡ್ಬೇಕಂತ ಅದೇ ಅಡ್ವೈಸ್ ಮಾಡ್ತೀವಿ. ಗಿಡ ಹಚ್ಚಿದ ನಂತರ ಆರು ತಿಂಗಳು ಕಾಯಿ ಬರುತ್ತೆ ಸರ್. ಇದು ಆರು ತಿಂಗಳು ಕಾಯಿ ಬರುತ್ತೆ. ಬಟ್ ಬಂದಂತ ಕಾಯಿನ ರೈತರು ಪ್ರತಿಯೊಂದು ತೆಗಿಬೇಕಾಗ್ತದೆ. ಯಾಕಂದ್ರೆ ಕಾಂಡ ಗ್ರೋತ್ ಆಗ್ಬೇಕಲ್ಲ, ಅದ್ರ ಸಲುವಾಗಿ ತೆಗಿಬೇಕಾಗುತ್ತೆ. ಮತ್ತೆ ಎರಡೂವರೆ ವರ್ಷ ಆದ ನಂತರ ಕಾಯಿ ಬಿಡಿಸ್ತೀವಿ. ಅಲ್ಲಿಂದ ಒಂದು ರೈತರಿಗೆ ಏನು ನಮ್ಮ ಒಂದು ಕಾಯಿ ಏನು ಹಾರ್ವೆಸ್ಟಿಂಗ್ ಮಾಡ್ತೀವಿ ಅಂತ ಹೇಳ್ತೀವಿ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಆದಾಯ ಸ್ಟಾರ್ಟ್ ಆಗ್ತದೆ. ಬಟ್ ಮೂರು ತಿಂಗಳಿಗೊಂದ್ಸಲ ಹಾರ್ವೆಸ್ಟಿಂಗು, ಮೂರು ಕಟಾವು ಆಗುತ್ತೆ. ಒಬ್ಬ ರೈತನ ಯಾವುದೇ ಬೆಳೆ ಮಾಡಿದ್ರು ನಾಲ್ಕು ತಿಂಗಳು ಕಾಯ್ಬೇಕಾಗ್ತದೆ ಕನಿಷ್ಠ. ನಾಲ್ಕು ತಿಂಗಳು ಇಲ್ಲ ಮೂರು ತಿಂಗಳು ಈ ತರ ಇರ್ತದೆ. ಇದು ಮೂರು ತಿಂಗಳಿಗೊಂದ್ಸಲ ಹಾರ್ವೆಸ್ಟಿಂಗ್ ಆಗುತ್ತೆ. ಹಸಿ ಕಾಯಿ ಆಗಿರೋದ್ರಿಂದ ಎಂಬತ್ತು ದಿನದಲ್ಲೂ ತೆಗೆದು ಬಿಡ್ತೀವಿ ನಾವು. ನಮಗೆ ಎರಡು ಕೆ ಜಿ ಮೇಲೆ ಹಸಿ ಕಾಯಿ ಬೇಕಾಗಿರೋದ್ರಿಂದ ಎರಡು ಕೆ ಜಿ ಮೇಲೆ ನಾವೇನ್ ಮಾಡ್ತೀವಿ, ಹಾರ್ವೆಸ್ಟಿಂಗ್ ಮಾಡ್ಕೊಂಡ್ಬಿಡ್ತೀವಿ. ಬಟ್ ಒಬ್ಬ ರೈತನಿಗೆ ನೂರೈವತ್ತು ಕೆ ಜಿ ಗಿಡದಲ್ಲಿ ಅಂತಂದಾಗ ಮೂವತ್ತು ರೂಪಾಯಿ ರೇಟ್, ನಾಲ್ಕು ಸಾವಿರದ ಐನೂರು ರೂಪಾಯಿ ಅಂತೂ ಆದಾಯ ಅಂತೂ ಸಿಗುತ್ತೆ. ಅದ್ರ ಮೇಲೂ ಸಿಗ್ಬೋದು, ಕನಿಷ್ಠ ಅಂತೇಳಿ ಹೇಳಿದೀವಿ. ಮತ್ತು ಎಕರೆಗೆ ಮುನ್ನೂರು ಗಿಡ ರೆಕಮೆಂಡ್ ಮಾಡ್ತಾ ಇದೀವಿ. ಒಂದು ಹದಿಮೂರಿಂದ ಹದಿನೈದು ಲಕ್ಷಕ್ಕೇನು ಆದಾಯಕ್ಕೇನು ಲಾಸ್ ಏನಾಗೋದಿಲ್ಲ. ಮತ್ತೆ ಲೇಬರ್ ಬಂದು ನಮ್ಮದೇ ಇರುತ್ತೆ, ಟ್ರಾನ್ಸ್ಪೋರ್ಟ್ ನಮ್ಮದೇ ಇರುತ್ತೆ. ಮೂವತ್ತು ರೂಪಾಯಿ ರೇಟ್ ಇದೆ, ಅಷ್ಟು ಕೊಡ್ತೀವಿ. ಮೂವತ್ತು ರೂಪಾಯಿ ರೇಟ್ ಏನಿದೆ ಅಷ್ಟು ಕೊಡ್ತೀವಿ. ಕಾಯಿ ಕಟ್ ಮಾಡೋ ಲೇಬರ್ದು ಟ್ರಾನ್ಸ್ಪೋರ್ಟ್ ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಇದರಿಂದ ಯಾವ್ದನ್ನು ಲೆಸ್ ಮಾಡೋದಿಲ್ಲ, ಅಷ್ಟು ನಾವು ಕೊಡ್ತೀವಿ, ಸರಿನಾ? ಮತ್ತೆ ನಮ್ಮ ಒಂದು ಇಲ್ಲೆಲ್ಲ ಇದ್ದಾರೆ, ನಮ್ಮ ಒಂದು ಸ್ಟಾಫ್ ಇದ್ದಾರೆ. ಇಲ್ಲಿ ನಮ್ಮ ಕೊಪ್ಪಳ ಭಾಗದವ್ರು ಇದ್ದಾರೆ, ಗದಗ ಭಾಗದವ್ರು ಇದ್ದಾರೆ, ಮತ್ತೆ ನಮ್ಮ ಒಂದು ಹುಬ್ಳಿ ಧಾರವಾಡ ಇದ್ದಾರೆ, ವಿಜಯನಗರ, ಬಳ್ಳಾರಿ ಆಗಿರ್ಬೋದು, ದಾವಣಗೆರೆ ಎಲ್ಲರೂ ಇದ್ದಾರೆ. ನಿಮ್ಮ ಜೊತೆ ನಮ್ಮ ಕಂಪನಿ ಇರುತ್ತೆ, ನಮ್ಮ ಜೊತೆ ನಿಮ್ಮ ಯಾವತ್ತೂ ಸಂಪರ್ಕ ಇರುತ್ತೆ. ಅರ್ಥ ಆಯ್ತಾ? ಎಲ್ರಿಗೂ ಒಳ್ಳೇದಾಗ್ಲಿ ಸರ್.
Thank you thank you. ತುಂಬಾ ಸವಿಸ್ತಾರವಾಗಿ ಪ್ರಾಜೆಕ್ಟ್ ಬಗ್ಗೆ ಯಾವ ರೀತಿ Karnataka ಕ್ಕೆ ಬಂತು, ಯಾರೆಲ್ಲ ಸಪೋರ್ಟ್ ಮಾಡಿದ್ರು, ಇದು ಇದುವರೆಗೂ ಹದಿಮೂರು ತಿಂಗಳ ಜರ್ನಿಯಲ್ಲಿ ಯಾರ್ಯಾರೆಲ್ಲ ನಮ್ಮ ಜೊತೆಯಲ್ಲಿ ಜರ್ನಿ ಜೊತೆಯಾದ್ರು ಅಂತ ತುಂಬಾ ಸವಿಸ್ತಾರವಾಗಿ ಭೂಮಿ ಬಗ್ಗೆ ಆಗ್ಬೋದು, ವ್ಯವಸಾಯದ ಬಗ್ಗೆ ವ್ಯವಸಾಯದ ಬಗ್ಗೆ ಆಗಿ ಆ, ಪ್ರಾಸ್ತಾವಿಕಗಳನ್ನು ನುಡಿದಂತ ನಮ್ಮ ಅನಿಲ್ ಸರ್ ಅವರಿಗೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮುಖಾಂತರ ಆ, ಧನ್ಯವಾದಗಳನ್ನು ತಿಳಿಸೋಣ. ಏನಪ್ಪಾ ಅಂತಂದ್ರೆ ಹೇಗಿದೆ ಅಂತಂದ್ರೆ, ಈಗ ಮೊದಲೆಲ್ಲ ಭೂಮಿನ ದೇವರು ಅಂತ ಇದ್ವಿ ಅಲ್ವಾ ಸರ್? ಈಗೂನು ಭೂಮಿ ಪೂಜೆ ಮಾಡ್ತಾ ಇದ್ವಿ ತಾನೆ? ನೀರ್ ಪೂಜೆ ಮಾಡ್ತಾ ಇದ್ವಿ, ಕೆರೆಗೆ ಪೂಜೆ ಮಾಡ್ತಾ ಇದ್ವಿ, ಮರಕ್ಕೆ ಪೂಜೆ ಮಾಡ್ತಾ ಇದ್ವಿ, ಹಸುಗಳಿಗೆ ಪೂಜೆ ಮಾಡ್ತಾ ಇದ್ವಿ ಅಲ್ವಾ? ಭೂಮಿಗೂ ಪೂಜೆ ಮಾಡ್ತಾ ಇದ್ವಿ. ಆದ್ರೆ ಭೂಮಿನ ದೇವರಂತೀವಿ, ಏನಾಗ್ತಾ ಇದೆ ಇವತ್ತು? ಭೂಮಿಗೆ ವಿಷ ಆಗ್ತಾ ಇದೀವಲ್ಲ ಸರ್? ಭೂಮಿ ಏನ್ ಕೊಡುತ್ತೆ ಸರ್? ವಿಷನೇ ಕೊಡುತ್ತೆ ಅಲ್ವಾ? ನೀವೇನ್ ಕೊಡ್ತೀರ ಅದನ್ನೇ ಕೊಡುತ್ತೆ ಅಂತ. ಹಾಗಾಗಿ ನೂರು ವರ್ಷ ಬದುಕ್ತಾ ಇರ್ತಕ್ಕಂಥ ಮನುಷ್ಯ ಅರವತ್ತೆಪ್ಪತ್ತು ವರ್ಷಕ್ಕೆ ಬಂದಿದೆ. ಅದು ಭೂಮಿ ಮಾಡಿರೋದಲ್ಲ, ನಾವು ಮಾಡಿರೋದೇ. ಸೊ ಹಂಗಾಗಿ ಭೂಮಿಗೂ ಕೂಡ ಜೀವ ಇದೆ, ಅದಕ್ಕೂ ಕೂಡ ಒಳ್ಳೇದನ್ನೇ ಮಾಡೋಣ ಅಂತ ಒಂದು ದೊಡ್ಡ ಸಂಕಲ್ಪದೊಂದಿಗೆ ಈ ಫ್ಲೋರೋಜೋ ಗ್ರೂಪ್ ಆಫ್ ಕಂಪನಿ ಸಾವಯವ ಪದ್ಧತಿಯಲ್ಲಿ ಹಲಸಿನ ತಳಿಗಳನ್ನು ತಂದು ಇವತ್ತು ರೈತರಿಗೆ ಮನೆ ಬಾಗಿಲಿಗೆ ತಲುಪಿಸ್ತಾ ಇದೆ ಸರ್. So thank you. ಅದೇ ರೀತಿ ಈಗ ನಮ್ಮ ಇದು ಒಂದು ಪ್ರಾಜೆಕ್ಟ್ ಬಗ್ಗೆ ಹೇಳೋದಾದ್ರೆ, ಈ ಭಾಗದ ಮಹೇಶ್ ಹಳ್ಳಿ ಸರ್ ಈ ಒಂದು ಪ್ರಾಜೆಕ್ಟ್ ಬಗ್ಗೆ ಅವರಿಗೆ ತಿಳಿಸಿದಾಗ ರೈತರಿಗೆ ಅನುಕೂಲವಾಗುವಂಥದ್ದಲ್ವಾ, ಸೊ ಒಳ್ಳೇದಾದ್ರೆ ಮಾಡೋಣ ಬಿಡಿ ಅಂತ ಹೇಳ್ಬಿಟ್ಟು ನಮಗೆ ಒಂದು ನರ್ಸರಿ ಜಾಗಕ್ಕೆ ಅವಕಾಶ ಕೊಟ್ಟು, ಅದೇ ರೀತಿ ಅವರು ಕೂಡ ಐದು ಎಕರೆಗೆ ಗಿಡ ನಾಟಿ ಮಾಡಿ ಸುಮಾರು ಮೂರು ತಿಂಗಳ ಗಿಡ ಇಲ್ಲಿ ನೋಡ್ಬೋದು. ಸೊ ಈ ಭಾಗದ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥವ್ರು, ಸೊ ನಮಗೆ ಬೆನ್ನೆಲುಬಾಗಿ ನಿಂತು ಈ ಒಂದು ಪ್ರಾಜೆಕ್ಟ್ಗೆ ತುಂಬಾ ಸಹಕಾರನ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರು ಕೂಡ ಒಂದು ನಾಲ್ಕು ಮಾತನ್ನ ಮಾತಾಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ ಸರ್, ಪ್ಲೀಸ್.
ಈ ಒಂದು ಕಾರ್ಯಕ್ರಮದ.